ಟಿ ಟ್ವೆಂಟಿ ವರ್ಲ್ಡ್ ಕಪ್ ಎರಡು ಸಾವಿರದ ಇಪ್ಪತ್ತಾರರಿಂದ ಬಾಂಗ್ಲಾದೇಶ ತಂಡವನ್ನು ಐಸಿಸಿ ಅಧಿಕೃತವಾಗಿ ತೆಗೆದುಹಾಕಿದೆ. ಇದಕ್ಕೆ ಸಂಬಂಧಿಸಿದಂತೆ ಐಸಿಸಿ ಒಂದು ಅಧಿಕೃತ ನೋಟನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ಈಗ ಗ್ರೂಪ್ ಸಿ ನಲ್ಲಿ ಬಾಂಗ್ಲಾದೇಶ ತಂಡದ ಜಾಗವನ್ನು ಸ್ಕಾಟ್ಲೆಂಡ್ ತಂಡ ಭರ್ತಿ ಮಾಡಿದೆ ಮತ್ತು ಅವರ ಪಂದ್ಯಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ಐಸಿಸಿ ವೇಳಾಪಟ್ಟಿಯನ್ನು ಸಹ ಅಪ್ಡೇಟ್ ಮಾಡಿದೆ. ಸೊ ಈಗ ಇನ್ನು ಬಾಂಗ್ಲಾದೇಶ ತಂಡವು ಎಷ್ಟೇ ಹತ್ತು ಕರೆದರೂ ವರ್ಲ್ಡ್ ಕಪ್ ಆಡಲು ಸಾಧ್ಯವಿಲ್ಲ. ಅವರು ಟೂರ್ನಿಯಿಂದ ಹೊರಬಿದ್ದಿದ್ದಾರೆ. ಆದರೆ ಇದರಿಂದ ಬಾಂಗ್ಲಾದೇಶ ತಂಡಕ್ಕೆ ಎಂತಹ ನಷ್ಟಗಳು ಉಂಟಾಗಲಿವೆ, ಅವರು ಎಷ್ಟನ್ನು ಕಳೆದುಕೊಳ್ಳಲಿದ್ದಾರೆ ಎಂಬ ಆಸಕ್ತಿದಾಯಕ ವಿಷಯಗಳನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ಐಸಿಸಿ ಬಿಡುಗಡೆ ಮಾಡಿದ ಪ್ರೆಸ್ ನೋಟ್ ಪ್ರಕಾರ ನೋಡುವುದಾದ್ರೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಬಾಂಗ್ಲಾದೇಶ ತಂಡಕ್ಕಾಗಿ ಮಾಡಬೇಕಾದದ್ದನ್ನೆಲ್ಲ ಮಾಡಿದ್ದಾರಂತೆ. ಅಂದ್ರೆ ಅವರನ್ನು ಸಂಪರ್ಕಿಸಿದ್ದಾರೆ, ಅವರ ಸಮಸ್ಯೆ ಏನೆಂದು ತಿಳಿದುಕೊಂಡಿದ್ದಾರೆ. ನಂತರ ಚರ್ಚೆ ನಡೆಸಲು ಭಾರತದಲ್ಲಿನ ಭದ್ರತೆಯ ಬಗ್ಗೆ ತಜ್ಞರ ತಂಡವನ್ನು ನೇಮಿಸಿದ್ದರು. ತಜ್ಞರು ಕೂಡ ತಳಮಟ್ಟಕ್ಕೆ ಹೋಗಿ ಭದ್ರತೆಯ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಅಂದ್ರೆ ಬಾಂಗ್ಲಾದೇಶದ ಆಟಗಾರರು ಭಾರತಕ್ಕೆ ಬರುವುದು ಸುರಕ್ಷಿತವೇ, ಅಲ್ಲಿ ಅವರ ಬೆಂಬಲಿಗರಿಗೆ ಸುರಕ್ಷತೆ ಇದೆಯೇ ಮತ್ತು ಅವರ ಪತ್ರಕರ್ತರಿಗೂ ಸುರಕ್ಷತೆ ಇದೆಯೇ ಎಂದು ಪರಿಶೀಲಿಸಿದ್ದಾರೆ. ಆದರೆ ಎಲ್ಲಿಯೂ ಯಾವುದೇ ಭದ್ರತೆಯ ಸಮಸ್ಯೆ ಕಾಣಿಸಲಿಲ್ಲ. ಐಸಿಸಿ ಸ್ಟ್ರಾಂಗ್ ಆಗಿ ಹೇಳುತ್ತಿದೆ, ಭಾರತದಲ್ಲಿ ಬಾಂಗ್ಲಾದೇಶದವರಿಗೆ ಯಾವುದೇ ಸೆಕ್ಯೂರಿಟಿ ಪ್ರಾಬ್ಲಮ್ ಇಲ್ಲ, ಎಲ್ಲವೂ ಸುರಕ್ಷಿತವಾಗಿದೆ, ಅವರು ಯಾವುದೇ ಭಯವಿಲ್ಲದೆ ಇಲ್ಲಿಗೆ ಬಂದು ಆಡಬಹುದು ಎಂದು ಕನ್ಫರ್ಮ್ ಮಾಡಿದ್ದಾರೆ. ಈ ವಿಷಯವನ್ನು ಐಸಿಸಿ ಬಾಂಗ್ಲಾದೇಶದ ಕ್ರಿಕೆಟ್ ಮಂಡಳಿಗೆ ತಿಳಿಸಿದೆ. ಇದಕ್ಕೆ ಸ್ಪಂದಿಸಲು ಬಾಂಗ್ಲಾದೇಶ ತಂಡಕ್ಕೆ ಮೊದಲು ಸ್ವಲ್ಪ ಹೆಚ್ಚಿನ ಸಮಯ ನೀಡಲಾಗಿತ್ತು. ಆದರೆ ಅವರು ಸರಿಯಾಗಿ ಸ್ಪಂದಿಸದ ಕಾರಣದಿಂದ ಇಪ್ಪತ್ನಾಲ್ಕು ಗಂಟೆಗಳ ಡೆಡ್ಲೈನ್ ಅನ್ನು ನೀಡಿ ಅಲ್ಟಿಮೇಟಮ್ ಜಾರಿ ಮಾಡಲಾಗಿತ್ತು. ಆದರೂ ಬಾಂಗ್ಲಾದೇಶ ತಂಡವು ಹಿಂದೆ ಸರಿಯಲಿಲ್ಲ. ಅವರು ಐಸಿಸಿಗೆ ಯಾವುದೇ ಪ್ರತಿಕ್ರಿಯೆಯನ್ನು ನೀಡಲಿಲ್ಲ. ಬದಲಾಗಿ ಹೊರಗಡೆ ಒಂದು ಪ್ರೆಸ್ ಮೀಟ್ ಮಾಡಿ ಟೂರ್ನಿಯನ್ನು ಬಹಿಷ್ಕರಿಸುತ್ತಿರುವುದಾಗಿ ಘೋಷಿಸುತ್ತಾರೆ. ಇದರಿಂದ ಐಸಿಸಿ ಇನ್ನೂ ಹಿಂದೆ ಸರಿಯದೆ ಬಾಂಗ್ಲಾದೇಶ ತಂಡವನ್ನು ಕಿತ್ತೆಸೆದಿದೆ. ಈಗ ಸ್ಕಾಟ್ಲೆಂಡ್ ತಂಡವನ್ನು ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಸೇರಿಸಿದ್ದಾರೆ. ಇದು ನಿಜಕ್ಕೂ ಸ್ಕಾಟ್ಲೆಂಡ್ ತಂಡಕ್ಕೆ ಒಂದು ಸುವರ್ಣ ಅವಕಾಶ ಎಂದೇ ಹೇಳ್ಬಹುದು. ಅವರು ಕ್ವಾಲಿಫೈಯರ್ನಲ್ಲಿ ಅರ್ಹತೆ ಪಡೆದಿರಲಿಲ್ಲ, ಆದರೆ ಟಿ ಟ್ವೆಂಟಿ ರ್ಯಾಂಕ್ನಲ್ಲಿ ಆ ತಂಡವು ಹದಿನಾಲ್ಕನೇ ಸ್ಥಾನದಲ್ಲಿದೆ. ಅಂದ್ರೆ ಅವರು ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಟಾಪ್ ಟ್ವೆಂಟಿಯಲ್ಲಿ ಇರಬೇಕಾದ ತಂಡವೇ ಆಗಿತ್ತು. ಆದರೆ ಕ್ವಾಲಿಫೈಯರ್ನಲ್ಲಿ ಸರಿಯಾಗಿ ಆಡದ ಕಾರಣ ಅವಕಾಶ ಕಳೆದುಕೊಂಡಿದ್ರು. ಆದ್ರೆ ಈಗ ಬಾಂಗ್ಲಾದೇಶ ಹೊರ ಹೋಗಿರುವುದು ಅವರಿಗೆ ವರದಾನವಾಗಿದೆ. ಅದೇಗೋ ಬಾಂಗ್ಲಾದೇಶ ತಂಡವು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಡದ ಕಾರಣ ಅವರಿಗೆ ತುಂಬಾ ನಷ್ಟಗಳಾಗಿವೆ. ಪ್ರಮುಖವಾಗಿ ರೆವೆನ್ಯೂ ಶೇರ್ನಲ್ಲಿ ದೊಡ್ಡ ನಷ್ಟವಾಗಲಿದೆ. ಐಸಿಸಿ ತನ್ನ ಅಡಿಯಲ್ಲಿರುವ ಪ್ರತಿಯೊಂದು ತಂಡಕ್ಕೂ ಪ್ರತಿ ವರ್ಷ ಹಣವನ್ನು ಹಂಚುತ್ತೆ. ಅಂದ್ರೆ ಟೂರ್ನಿಗಳು, ಪಂದ್ಯಗಳು ಹಾಗೂ ಸ್ಪಾನ್ಸರ್ಶಿಪ್ ಮೂಲಕ ಬಂದ ಹಣವನ್ನು ಬೋರ್ಡ್ಗಳಿಗೆ ನೀಡಲಾಗುತ್ತೆ. ಇದರಲ್ಲಿ ಐಸಿಸಿ ಕಡೆಯಿಂದ ಬಾಂಗ್ಲಾದೇಶದ ಕ್ರಿಕೆಟ್ ಬೋರ್ಡ್ಗೆ ಇನ್ನೂರ ನಲವತ್ತು ಕೋಟಿ ರೂಪಾಯಿ ರೆವೆನ್ಯೂ ಶೇರ್ ಹೋಗುತ್ತೆ. ಯಾಕೆಂದ್ರೆ ಅವರು ಕೇವಲ ಅಸೋಸಿಯೇಟ್ ರಾಷ್ಟ್ರವಲ್ಲ, ಫುಲ್ ಮೆಂಬರ್ ತಂಡ. ಅಂದ್ರೆ ಮೂರು ಫಾರ್ಮ್ಯಾಟ್ಗಳನ್ನು ಆಡುವ ತಂಡ. ಈಗ ಅವರು ವಿಶ್ವಕಪ್ ಕೈಬಿಟ್ಟಿರುವುದರಿಂದ ಈ ಇನ್ನೂರ ನಲವತ್ತು ಕೋಟಿ ರೂಪಾಯಿಗಳನ್ನು ಕಳೆದುಕೊಳ್ಳಲಿದ್ದಾರೆ. ಈ ಮೊತ್ತವು ಅವರ ಒಟ್ಟು ಆದಾಯದ ಶೇಕಡ ಅರವತ್ತಕ್ಕಿಂತ ಹೆಚ್ಚಿರುತ್ತೆ. ಅರವತ್ತು ಪರ್ಸೆಂಟ್ ಆದಾಯ ನಷ್ಟವಾದರೆ ಮಂಡಳಿಯನ್ನು ನಡೆಸುವುದು ತುಂಬಾ ಕಷ್ಟವಾಗುತ್ತೆ. ಅವರು ದೇಶೀಯ ಪಂದ್ಯಗಳನ್ನು ಆಯೋಜಿಸಲು ಅಥವಾ ಆಟಗಾರರಿಗೆ ಪಂದ್ಯದ ಸಂಭಾವನೆ ನೀಡಲು ಸಾಧ್ಯವಾಗುವುದಿಲ್ಲ.
ದೇಶದ ಕ್ರಿಕೆಟ್ ಮೂಲಸೌಕರ್ಯವನ್ನು ಸಹ ಅಭಿವೃದ್ಧಿಪಡಿಸಲು ಸಾಧ್ಯವಾಗುವುದಿಲ್ಲ. ಇದಲ್ಲದೆ ಅವರು ಪ್ರಸಾರ ಹಕ್ಕುಗಳ ಆದಾಯವನ್ನು ಸಹ ಕಳೆದುಕೊಳ್ಳುತ್ತಾರೆ. ಐಸಿಸಿ ವಿಶ್ವಕಪ್ನಲ್ಲಿ ಭಾಗವಹಿಸುವ ತಂಡಗಳಿಗೆ ನೀಡುವ ಭಾಗವಹಿಸುವಿಕೆ ಶುಲ್ಕ ಮತ್ತು ಬಹುಮಾನ ಹಣ ಕೂಡ ಸಿಗುವುದಿಲ್ಲ. ಒಂದು ವೇಳೆ ಅವರು ಗುಂಪು ಹಂತದಲ್ಲಿಯೇ ಸೋತು ಹೊರಬಿದ್ದಿದ್ರೂ ಸಹ ಐಸಿಸಿ ನೀಡುವ ಬೆಂಬಲದಿಂದಾಗಿ ಕನಿಷ್ಠ ಐದು ಕೋಟಿ ರೂಪಾಯಿ ಆದಾಯ ಪಡೆಯಬಹುದಿತ್ತು. ಈಗ ಅದೆಲ್ಲವೂ ಶೂನ್ಯವಾಗಿದೆ. ವಿಶ್ವಕಪ್ ಆಡದ ಕಾರಣ ಆಟಗಾರರು ಸಂಭಾವನೆಯನ್ನು ಕಳೆದುಕೊಳ್ಳುತ್ತಿದ್ದಾರೆ. ಅವರ ಎಕ್ಸ್ಪೋಜರ್ ಕಡಿಮೆಯಾಗುವುದರಿಂದ ಎಸ್ ಎ ಟ್ವೆಂಟಿ, ಬಿಬಿಎಲ್ ಮತ್ತು ಐಎಲ್ ಟ್ವೆಂಟಿಯಂತಹ ಜಾಗತಿಕ ಟಿ ಟ್ವೆಂಟಿ ಲೀಗ್ಗಳು ಬಾಂಗ್ಲಾದೇಶದ ಆಟಗಾರರ ಮೇಲೆ ಆಸಕ್ತಿಯನ್ನು ಕಳೆದುಕೊಳ್ಳಬಹುದು. ರಾಜಕಾರಣಿಗಳ ಒತ್ತಡಕ್ಕೆ ಮಣಿದು ಬಾಂಗ್ಲಾ ಬೋರ್ಡ್ ತೆಗೆದುಕೊಂಡ ನಿರ್ಧಾರ ಆಟಗಾರರ ಜೀವನದ ಮೇಲೆ ಹೊಡೆತ ಬಿದ್ದಂತಾಗಿದೆ. ರಾಜಕೀಯ ಪ್ರೇರಿತ ಈ ನಿರ್ಧಾರದಿಂದಾಗಿ ಬಾಂಗ್ಲಾದೇಶದ ಕ್ರಿಕೆಟ್ನ ಭವಿಷ್ಯ ಪ್ರಶ್ನಾರ್ಥಕ ಚಿಹ್ನೆಯಾಗಿದೆ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.